Home minister ಕಾರ್ಯಕ್ರಮದಲ್ಲಿ ಇದೀಗ ಸತಿಪತಿಗಳಿಬ್ರು ಒಂದು ಸಣ್ಣ ಆಟ ಆಡ್ತಾರೆ. ಒಂಥರ ಮಕ್ಕಳಾಟ ಥರ ಫನ್ನಿ ಆಗಿರುತ್ತೆ ಈ ಆಟ. ಫನ್ ಗೇಮ್ನಲ್ಲಿ ಏನಂತಂದರೆ, ಸರ್ ಯಾವ ಕಲರ್ನ ಚೂಸ್ ಮಾಡ್ತಾರೆ ಅದೇ ಕಲರ್ನ ನೀವು ಚೂಸ್ ಮಾಡಬೇಕು. ಸೊ ಯಾರು ಜಾಸ್ತಿ ಪರ್ಫೆಕ್ಟಾಗಿ ಮಾಡ್ತಾರೆ ಸರ್, ಅವ್ರು ಗೆದ್ದಂಗೆ ಈ ಗೇಮಲ್ಲಿ.
ಎಸ್ ಎಸ್,
ರೆಡಿನಾ? ಗೆಲ್ಲೋ ಅಂತ ಭರವಸೆ ಎಷ್ಟಿದೆ?
ಗೆದ್ದೇ ಗೆಲ್ತೀವಿ.
ಗೆದ್ದೇ ಗೆಲ್ತೀರಾ, ಯಾಕಂದರೆ ಮನಸ್ಸನ್ನ ತಿಳ್ಕೊಂತೀರಾ.
ಪತಿ ಪತ್ನಿಯರ ನಡುವೆ ಸ್ಪರ್ಧೆ ಇಲ್ಲ.
ಓಕೆ, ಸೊ home minister ಕಡೆಯಿಂದ ಒಂದು ಕಲರ್ ಬರಲಿ. ಎಸ್ ಸರ್, ನೀವು ತೋರಿಸ್ಬೇಕು. ಓಕೆ ಸರ್, ಮೇಡಮ್ ಪಾಯಿಂಟ್ಸ್ ಹೋಯ್ತು.
ಹೋಯ್ತಾ?
ಹಾಂ, ಇವಾಗ ನೀವು ತೋರಿಸಿ ಸರ್. ಅಲ್ಲಿಲ್ಲ, ಈ ಕೆಳಗಡೆ ಕೆಳಗಡೆ ಇಡಬೇಕು ಅಷ್ಟೇ, ಎತ್ತಂಗಿಲ್ಲ. ಹಾಂ ಅಷ್ಟೇ.
ಹಾಂ,
ಹಾಂ ಎಸ್ ಮೇಡಮ್, ತೋರಿಸಿ. ನೋ ಮೇಡಮ್, ಸರಿಗೆ ಒಂದು ಪಾಯಿಂಟ್. ಓಕೆ ಮೇಡಮ್, ನೀವು ತೋರಿಸಿ, ಟಫಾಗಿ ತೋರಿಸಿ. ಹಾಂ ಎಸ್ ಸರ್, ನಿಮ್ಮದು ಮೇಡಮ್ ತೆಗ್ದಿದ್ದಾರೆ. ನೋ, ಮೇಡಮಿಗೆ ಒಂದು ಪಾಯಿಂಟ್ ಇವಾಗ. ಸರ್ ನೀವು ತೆಗೀರಿ ಮೇಡಮ್, ಕರೆಕ್ಟಾಗಿ ನೋಡಿ ಮಾಡಿ ತೆಗೀರಿ, ಯಾವ್ದು ತೆಗ್ದಿರ್ಬೋದು ಸರ್ ಅಂತ ಅಂದ್ಬಿಟ್ಟು. ಇಲ್ಲ madam. Next madam. No. ಯಾರು ಫಸ್ಟು 3 ಪಾಯಿಂಟ್ಸ್ ಕಂಪ್ಲೀಟ್ ಮಾಡ್ತಾರೆ?
ಓಕೆ,
ಸರ್ ನೀವು. ನೋ, ಅಲ್ಲಿ ಬರ್ಬೇಕಾ? ಆ ಕಡೆ ನೋಡ್ಬೇಕು.
ಆಯ್ತಲ್ಲ, 3 ಪಾಯಿಂಟ್ ಆಯ್ತು ನಮ್ಮದು.
ಇಲ್ಲ ಇಲ್ಲ ಇಲ್ಲ, ಏ ಸರ್ ತೋರಿಸಿ ಮೇಡಮ್ ಯಾವ ಕಲರ್. ಎಸ್, ಈಗ ಸರ್ ಚಾನ್ಸ್ ಮೇಡಮ್, ನೋಡಿ ನೋಡಿ ಎತ್ತಿ.
ನನಗೆ ಪಾಯಿಂಟ್ ಹಂಗೆ.
ಇವಾಗ ಯಾವ್ದು ಎತ್ತಿರ್ಬೋದು ಸರ್? ಮುಟ್ಟೆ ಇಲ್ಲ ಒಂದ್ಸಲಿನೂ ಅದನ್ನು.
ಹೌದಾ?
ನಿಮ್ಮದು. ಹಾಂ ಸರ್, ನೀವು ಮೇಡಮ್ ತೆಗ್ದಿದ್ದಾರೆ. ನೋ ಮೇಡಮ್, ಫೇವ್ರೇಟ್ ಕಲರ್ ತೆಗೀರಿ ಸರ್.
ಮೇಡಮ್ ಫೇವ್ರೇಟ್ ಕಲರ್ ಈಗ ಹಾಕಿದಾರಲ್ಲ,
ಓಕೆ ಮೇಡಮ್, ನೀವು ತೆಗೀರಿ. ಇಲ್ಲ, ಯಾವುದು ಕೇಳಂಗಿಲ್ಲ. 3 ಪಾಯಿಂಟ್ ಆಗ್ಬಿಡ್ಲಪ್ಪ ಅದು.
ಅವ್ರದ್ದು ಡ್ರೆಸ್ ಟ್ರೇಡ್ ಮಾರ್ಕ್ ಅಂತ
ಮೇಡಮ್ ಪಾಯಿಂಟ್ಸ್ ಅವ್ರಿಗೆ ಹೋಗ್ಬಿಡುತ್ತೆ. ಅಯ್ಯೋ, ನೀವು ಹೇಳ್ಕೊಡ್ಬಾರ್ದಂಗೆ. ಈಗ ನೋಡಿ ಸರ್, 2 ಪಾಯಿಂಟ್ ಆಯಿತು. ಸರ್ ನೀವು ತೆಗೀರಿ.
ಕ್ಲೂ ಕೊಡ್ಬೇಕಪ್ಪ.
ಹಾಂ ಹಾಂ ಓಕೆ
ನಾವು ಕೊಟ್ನಲ್ಲ.
ಡೇಂಜರ್
ಮೇಡಮ್ ಒಂದು ಪಾಯಿಂಟ್ ಆಯಿತು. ನೀವು ತೆಗೀರಿ ಮೇಡಮ್. ಹ್ಞೂ
ಕ್ಲೂ ಯಾವುದಿರ್ಬೋದು?
ಮೇಡಮ್ ತೆಗ್ದು ಇಟ್ಕೊಂಡಿದ್ದಾರೆ, ಕೈಲಿ ಇಟ್ಕೊಂಡಿದ್ದಾರೆ
ನೇಚರ್ ಅಂತ ನೋಡ್ದ?
ನೇಚರ್.
ಅಷ್ಟೇ. ಸೊ ಸರ್ರೇ ವಿನ್ ಆದ್ರಲ್ಲ ಮೇಡಮ್.
ಇರಲಿ ಬಿಡಿ,
ಹ್ಞೂ
thank you.
ಈಗ ಅವ್ರು ಗಿಫ್ಟ್ ಕೊಡಿಸ್ತಾರೆ ನನಗೆ.
ಪಲ್ಲವಿ ಮೇಡಮ್ ತೆಗ್ದಿರುವಂಥ ಕಲರ್ಗಳು ಯಾವ್ದಿರ್ಬೋದು ಅಂತ ಮೈಂಡ್ ಗೆಸ್ ಮಾಡಿ CT Ravi sir ಗೆದ್ದಿದ್ದಾರೆ. ಸೊ ವೋಟರ್ಸ್ ಮೈಂಡ್ನ ಗೆಸ್ ಮಾಡಿ ಗೆಸ್ ಮಾಡಿ ಸರ್ ಫುಲ್ಲು ಪರ್ಫೆಕ್ಟ್ ಆಗಿಬಿಟ್ಟಿದ್ದಾರೆ. ಸರ್ ಗೆಲುವು ನಿಮ್ಮದಾಗಿದೆ.
ಜಿ ಅಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ.
ಎಸ್, ಕೊಡೋಣ. ಮತ್ತೆ ಈಗ ಅವ್ರು ಸೋತಿದ್ದಾರೆ, ಬೇಜಾರಲ್ಲಿದ್ದಾರೆ, ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡಿಸ್ಬೇಕಲ್ಲ ನೀವು?
ಬೇಜಾರೇ ಇರಲಿಲ್ಲ ಯಾರಿಗೆ.
ಇಲ್ಲ, ಅವರು ಅಷ್ಟು ಅರ್ಥ ಅವ್ರು ಹೇಳ್ಬಿಡ್ತಾರೆ ನಿಮ್ಮ ಎಮ್ಮೆನೇ ಮುಂದೆ ಹೋಗ್ಲಿ ಅಂತ ಯಾವಾಗ್ಲೂ.
ಪತಿ ಪತ್ನಿ ನಡುವೆ.
ಹೌದಾ? ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.